ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಸೊ ರೇಷ್ಮೆ ತರಬೇತಿ ಕೇಂದ್ರದಲ್ಲಿದ್ದೀವಿ. ಸೊ ನಮ್ಮ ಜೊತೆ ಇವತ್ತು ಉಪನಿರ್ದೇಶಕರು ಸುಬ್ರಹ್ಮಣ್ಯ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ರೇಷ್ಮೆ ತರಬೇತಿ ಬಗ್ಗೆ ಮಹಿಳೆಯರಿಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಮಾಹಿತಿ ಕೊಡಿ ಸರ್ ನಮ್ಮ ವ್ಯೂವರ್ಸ್ಗೆ.
ನಮಸ್ಕಾರ, ನಾನು ಕೆ ಎಸ್ ಕುಮಾರ್ ಸುಬ್ರಹ್ಮಣ್ಯ ಅಂತ, ರೇಷ್ಮೆ ಉಪನಿರ್ದೇಶಕ ಹಾಗೂ ಪ್ರಾಂಶುಪಾಲನಾಗಿ ರೇಷ್ಮೆ ತರಬೇತಿ ಸಂಸ್ಥೆ ಚನ್ನಪಟ್ಟಣದಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಈ ನಮ್ಮ ತರಬೇತಿ ಸಂಸ್ಥೆಯ ಉದ್ದೇಶ ರೇಷ್ಮೆ ಭಾಗಿದಾರರ ಎಲ್ಲ ಸಮಸ್ಯೆಗಳಿಗೆ ಬೇಕಾದಂಥ ತರಬೇತಿಗಳನ್ನು ಇಲ್ಲಿ ನಾವು ಕೊಡ್ತಾ ಇದ್ದೀವಿ. ರೇಷ್ಮೆ ಬೆಳೆಗಾರರಿಗೆ ಹುಳು ಸಾಕಣೆ ಮತ್ತು ಹಿಪ್ಪನೇಳೆ ತೋಟದ ಬಗ್ಗೆ ತರಬೇತಿ, ಮತ್ತು ಮೊಟ್ಟೆ ತಯಾರಿಕೆ ಬಗ್ಗೆ, ಚಾಕಿ ಸಾಕಾಣಿಕೆ ಬೇಗ ಕೇಂದ್ರದ ಬಗ್ಗೆ ಇಂಥ ತರಬೇತಿಗಳನ್ನು ಕೊಡ್ತೀವಿ. ಇದರ ಜೊತೆಗೆ ವಿಶೇಷವಾಗಿ ನಾವು ಮಹಿಳೆಯರಿಗೆ ರೇಷ್ಮೆ ಗೂಡಿನಿಂದ ತಯಾರಿಸಬಹುದಾದಂಥ ಕರಕುಶಲ ವಸ್ತುಗಳ ತಯಾರಿಕೆ ಬಗ್ಗೆಯೂ ಕೂಡ ಇಪ್ಪತ್ತು ದಿನಗಳ ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಇದು ಗ್ರಾಮೀಣ ಮತ್ತು ನಗರವಾಸಿಗಳಾದಂಥ ಮಹಿಳೆಯರಿಗೆ ಸ್ವಾವಲಂಬಿಗಳಾಗಲು ಒಂದು ತುಂಬ ಮುಖ್ಯವಾದಂಥ ತರಬೇತಿ. ಈ ತರಬೇತಿಯಲ್ಲಿ ಹಿಪ್ಪನೇ ರೇಷ್ಮೆ ಗೂಡಿನ ಚಿಟ್ಟೆ ಕೊರೆದ ಗೂಡಿನಿಂದ ಉತ್ಪಾದನೆ ಮಾಡುವಂಥ ಕರಕುಶಲ ವಸ್ತುಗಳನ್ನು ತಯಾರಿಸಿ ಅದನ್ನು ಮಾರಾಟ ಮಾಡುವಂಥ ಒಂದು ವಿಧಾನ ಇತ್ಯಾದಿಗಳನ್ನು ನಾವು ಈ ತರಬೇತಿಯಲ್ಲಿ ಕಲಿಸ್ಕೊಡ್ತೇವೆ. ಈ ತರಬೇತಿಯಲ್ಲಿ ಗೂಡಿನಿಂದ ವಿವಿಧ ರೀತಿಯಾದ ಹಾರಗಳು, ಜೊತೆಗೆ ಮೊಗ್ಗಿನ ಜಡೆ, ವಾಸುಗಳು ಮತ್ತು ಜೊತೆಗೆ ಹೂಗುಚ್ಛಗಳು, ರಾಖಿ ಇತ್ಯಾದಿ ವಿವಿಧ ರೀತಿಯಾದಂಥ ಒಂದು ಕರಕುಶಲ ವಸ್ತುಗಳ ತಯಾರಿಕೆಯ ತರಬೇತಿಯನ್ನು ನೀಡ್ತೀವಿ. ಈ ರೀತಿಯಾದಂಥ ತಯಾರಿ ತರಬೇತಿ ಅಗತ್ಯ ಆಗಿದ್ದರೆ ನಮ್ಮ ತರಬೇತಿ ಸಂಸ್ಥೆಯನ್ನು ಯಾವಾಗ ಬೇಕಾದರೂ ಸಂಪರ್ಕ ಮಾಡ್ಬೋದು. ಜೊತೆಗೆ ಈ ತರಬೇತಿ ನೀಡುವಾಗ ರೈತ ಮಹಿಳೆಯರಿಗೆ ನಾವು ಇಪ್ಪತ್ತು ದಿನದ ತರಬೇತಿಗೆ ಮೂರು ಸಾವಿರ ರೂಪಾಯಿ ಸ್ಟೈಫಂಡ್, ಶಿಷ್ಯ ವೇತನವನ್ನು ಕೂಡ ಕೊಡ್ತೇವೆ. ಇದಕ್ಕೆ ಮುಂದೆ ಮಾರ್ಕೆಟಿಂಗಿಗೆ ಹೇಗೆ ಮಾಡಬೇಕು, ಅದನ್ನು ಯಾವ ರೀತಿ ಮಾರಾಟ ಮಾಡಬೇಕು, ಹಣ ಗಳಿಸಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ನಮ್ಮ ತರಬೇತಿ ಮೊದಲನೇ ತರಬೇತಿ ಶಿಬಿರವನ್ನು ಈ ಕರಕುಶಲ ವಸ್ತುಗಳ ತರಬೇತಿ ಶಿಬಿರವನ್ನು ಏರ್ಪಾಡು ಮಾಡಿದ್ದೇವೆ. ಈ ತರಬೇತಿ ಶಿಬಿರದಲ್ಲಿ ಇಪ್ಪತ್ತು ಜನ ರಾಮನಗರ ತಾಲೂಕು ಹಾಗೂ ಚನ್ನಪಟ್ಟಣ ತಾಲೂಕಿನ ವಿವಿಧ ಹಳ್ಳಿಗಳಿಂದ ಬಂದಂಥ ರೈತ ಮಹಿಳೆಯರಿದ್ದಾರೆ. ಇವರಿಗೆ ಇಪ್ಪತ್ತು ದಿನಗಳ ಕಾಲ ತರಬೇತಿಯನ್ನು ನೀಡಿ ಇವತ್ತು ಮುಕ್ತಾಯದ ದಿನ. ಇವತ್ತು ಏನು ಇಲ್ಲಿ ಅವರು ಉತ್ಪಾದಿಸಿದಂಥ ಅಥವಾ ಅವರು ತಯಾರಿಸಿದಂಥ ಕರಕುಶಲ ವಸ್ತುಗಳನ್ನು ತಾವು ಪ್ರತ್ಯಕ್ಷ.
ಹಾಂ ನಮಸ್ಕಾರ, ನನ್ನ ಹೆಸರು ನಂದಾ ಅಂತ ಹೇಳಿ. ಅಂತಹ ಒಂದು ಟೀಚರಾಗಿ ನಾನು ಇಲ್ಲಿ ಸರ್ಕಾರಿ ಸಂಸ್ಥೆಯಲ್ಲಿ ಅಲ್ಲಿ ವರ್ಷಕ್ಕೊಂದ್ಸಲಿ ನನ್ನ ಕರೀತಾರೆ. ಸೊ ನಾನು ಇಲ್ಲಿ ನಾನು ಕಲ್ತಂತೋಳು ನಾನೀಗ ಟೀಚರಾಗಿ ನಾನೇ ಸಹ ವರ್ಕ್ ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಪ್ರತಿ ವರ್ಷವೂ ಸಹ ಏನು ನಾನು ಕಲ್ತ ಮೇಲೆ ನಾನು ಪ್ರ ಅದನ್ನು ಅಲ್ಲಿಗೆ ಬಿಡದೇನೆ ನಾನೇನು ಮಾಡಿದೆ ಅಂತಂದರೆ, ಮನೆಯಲ್ಲೇ ಕಂಟಿನ್ಯೂಟಿ ಮಾಡಿ ಮನೆಯಲ್ಲಿ ನಾನೇ ಅದ್ರ ಬಗ್ಗೆ ಇನ್ನೂ ಏನು ಕ್ರಿಯೇಟ್ ಮಾಡ್ಬೋದು ನನ್ನಿಂದ ಅಂಥೇಳಿ ಎಲ್ಲ ನಾನು ತಯಾರನ್ನು ಮಾಡಿ ಸಂಪಾದನೆ ನನ್ನೊಬ್ಬಳಿಗೆ ಅಲ್ಲ, ನಂತರದಲ್ಲಿ ಇನ್ನೂ ಅನೇಕ ಮಹಿಳೆಯರಿದ್ದಾರೆ, ಮನೆಯಲ್ಲಿ ಹೊರಗೆ ಹೋಗಿ ದುಡಿದೇ ಇರತಕ್ಕಂತಹ ಮಹಿಳೆಯರಿದ್ದಾರೆ. ಅವ್ರಿಗೂ ಸಹ ಇದೆಲ್ಲ ಯಾಕೆ ನಾನು ಒಂದು ಅವ್ರಿಗೂ ಹೆಲ್ಪ್ ಆಗಿ ಆಗೋ ಮಾಡಬೇಕು ಅಂತ ನಾನು ಅನ್ಕೊಂಡಿದ್ದೆ. ಅಷ್ಟರೊಳಗೆ ನನ್ನ ಇಲ್ಲಿ ಕರೆದ್ರು.
ಮೇಡಮ್ ಅಂತೂ ನಾನು ಇವರನ್ನ ನಾನು ಟ್ರೈನ್ ಅಪ್ ಮಾಡ್ಬೇಕಂತಂದ್ರೆ ನನಗೂ ಒಂದು ಚಾಲೆಂಜ್ ಆಯಿತು ಸರ್ ನಾನು ಅಂತೇಳಿ ನಮ್ಮ ಮನೆಯ ಸಪೋರ್ಟ್ ಆಗಲಿ, ಇಲ್ಲಿ ಸರ್ಗಳ ಸಪೋರ್ಟ್ ಆಗಲಿ ನನಗೆ ಸಿಕ್ತು. ಸೊ ಸಿಂಗಲ್ಸ್, ಇದು ಒಂದು ಸಿಂಗಲ್ ಹಾರ ಈ ರೀತಿಯಲ್ಲಿ ಸಿಗುತ್ತೆ. ಇದನ್ನ ನಾವು ರುದ್ರಾಕ್ಷಿ ಹಾರ ಅಂತ ಕರಿತೀವಿ ನಾವು. ಇದು ಸಹ ಸಣ್ಣ ಪುಟ್ಟ ಫಂಕ್ಷನ್ಗಳಿಗೆ ಇದು ಉಪಯೋಗ ಆಗತ್ತೆ. ಇದು ಜಿಗ್ಜಾಗ್ ಕಟಿಂಗ್ ಅಲ್ಲಿ ಮಾಡಿರ್ತಕ್ಕಂತಹ ಹಾರ ಇದು. ಇದು ಸಭೆ ಸಮಾರಂಭಗಳಲ್ಲಾಗ್ಲಿ, ಒಂದು ದೇವರ ಫಂಕ್ಷನ್ ಆಗ್ಲಿ ಮನೆಯಲ್ಲಿ, ಅಥವಾ ಒಂದು ಮದುವೆ ಆಗ್ಲಿ, ಈಗ ಒಂದು ಮದುವೆಗೂ ಸಹ ಈ ತರ ಎಲ್ಲ ಮಾಡ್ತಕ್ಕಂತಹ ಹಾರ ಇದು. ಇದು ಮೊನ್ನೆ ನೀವು ರಾಮನಗರದಲ್ಲಿ ನೋಡಿರ್ಬೋದು, ಸಿದ್ದರಾಮಯ್ಯ ಸರ್ಗೆ ಇದನ್ನ ಹಾಕಿದ್ರು. ಸೊ ಅದನ್ನ ನೋಡಿ ಇದು ಈ ಹಾರನ ಇದು ಜಿಗ್ಜಾಗ್ ಕಟಿಂಗ್ ಅಲ್ಲಿ ನಾವು ಮಾಡಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಇದು ಸಾಮಾನ್ಯವಾಗಿ ವಿ ಐ ಪಿಗಳು ದೊಡ್ಡ ದೊಡ್ಡ ಅಂತಹ ಆ, ಒಂದು ಸಮಾರಂಭಗಳಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಹಾಕ್ತ ಹಾಕಕ್ಕೆ ಇದನ್ನ ಉಪಯೋಗಿಸ್ತಾರೆ.
ಓಕೆ.
ಹಾಗೆ ನೋಡಿ, ಇದು ಮೊಗ್ಗಿನ ಜಡೆ. ಮೊಗ್ಗಿನ ಜಡೆ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ? ಎಲ್ಲಾ ಹೆಣ್ಣು ಮಕ್ಕಳಿಂದ, ಪುಟ್ಟ ಮಕ್ಕಳಿಂದನೂ ಸಹ ಈ ಮೊಗ್ಗಿನ ಜಡೆಯನ್ನ ಇಷ್ಟಪಡ್ತಾರೆ. ನೀವು ರಿಯಲ್ ಆಗಿ ನೀವು ಮೊಗ್ಗಿನ ತಗೊ ತಗೊಂಡ್ ಬರ್ತೀರಾ, ಎರಡು ದಿವಸಕ್ಕೆ ಅದು ಏನಾಗುತ್ತೆ, ಹಾಳಾಗತ್ತೆ. ಲೈಫ್ ಲಾಂಗ್ ನಾವು ಇಟ್ಕೊಳಕ್ಕಾಗಲ್ಲ. ಆದ್ರೆ ನಾವು ಇದೇ ಕಕ್ಕೋನ್ ಅಂದ್ರೆ ಈ ರೇಷ್ಮೆಯಲ್ಲಿ ಮಾಡಿರ್ತಕ್ಕಂತಹ ಈ ಇದನ್ನ ನೀವು ವರ್ಷಾನುಗಟ್ಟಲೆ ಎಷ್ಟು ವರ್ಷ ಬೇಕು ನೀವು ಅಲ್ಲಿವರೆಗೆ ನೀವು. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮ್ಗೆ ಎಷ್ಟು ಅಳತೆ ಬೇಕು ಇದು ಎಲ್ಲ ಕೇಳಿದಾಗ ಮೂರು ಹಾಕಿ ಪೆಟಲ್ಸ್ ಅನ್ನ ಮಾಡಿರ್ತಕ್ಕಂತಹ ಒಂದು ರೋಸ್ ಪೆಟಲ್ಸ್. ಇದನ್ನ ಎಷ್ಟು ರೀತಿಯಲ್ಲಿ ನಾವು ಯೂಸ್ ಮಾಡ್ಬೋದು ಅಂತಂದ್ರೆ, ಒಂದು ಸಭಾ ಸಭೆ ಸಮಾರಂಭಗಳಲ್ಲಿ ಒಂದು ಸ್ಕ್ರೀನ್ ಅನ್ನ ಹಾಕಿರ್ತೀವಿ, ಅದಕ್ಕೆ ಮಧ್ಯ ಮಧ್ಯದಲ್ಲಿ ಈ ತರ ನಾವು ಅದನ್ನ ದೂರ ದೂರ ಮಾಡ್ಬೋದು. ಹಾಗೇನೆ ಒಂದು ಹೆಣ್ಣು ಇದನ್ನ ಯಾವ ರೀತಿಯಲ್ಲಿ ಉಪಯೋಗಿಸ್ಕೋಬಹುದು ನೋಡಿ, ಜಡೆಗೆ ಗಂಟು ಹಾಕಿರ್ತಾಳೆ ಅಥವಾ ಒಂದು ಜಡೆಯನ್ನ ಹಾಕಿರ್ತಾಳೆ, ಅದನ್ನ ತೆಗೆದು ಈ ರೀತಿಯಲ್ಲಿ ಸುಮ್ಮನೆ ಸುತ್ತಬಿಟ್ಟು ಹೀಗೆ ಸುತ್ತಿದ್ರೆ ಒಂದು ಹೂವಾಯ್ತು. ಫಂಕ್ಷನ್ ಇದು ಹಾರ್ಡ್ ಗೂಡು ಅಂತೀವಿ, ಅಂದ್ರೆ ಗಟ್ಟಿಯಾದಂತಹ ಬಿಳಿ ಗೂಡು. ಇದು ಸಾಫ್ಟ್, ಮುಟ್ಟಿದ್ರೆ ನಿಮಗೆ ಹೂವನ್ನ ಮುಟ್ಟಿದ ರೀತಿಯಲ್ಲಿ ಇದು ಬರುತ್ತೆ. ಅನುಭವ ತುಂಬಾ ಚೆನ್ನಾಗಿರುತ್ತೆ, ನೋಡೋದಕ್ಕೂ ತುಂಬಾ ಚೆನ್ನಾಗಿದೆ, ಕಲರ್ ತುಂಬಾ ಚೆನ್ನಾಗಿರುತ್ತೆ. ನಾವು ಇದು ಕಲರ್ ಕಾಂಬಿನೇಷನ್ ಅನ್ನ ಮಾಡಿ ನಾವು ಹಾರ ಹಾಕಿದಾಗ ದೇವರಿಗಾಗ್ಲಿ, ಒಂದು ಹಬ್ಬಗಳಲ್ಲಾಗ್ಲಿ, ಫಂಕ್ಷನ್ ಮದುವೆ ಸಮಾರಂಭಗಳಲ್ಲಾಗ್ಲಿ, ಎಲ್ಲಿ ಪ್ರತಿಯೊಂದರಲ್ಲೂ ನಾವು ಈ ಹಾರಗಳನ್ನ ನಾವು ಉಪಯೋಗಿಸ್ಕೋಬಹುದು. ಹಾಗೆ ನಾ ಇದು ನೋಡಿ, ಬೊಕ್ಕೆಗಳನ್ನ ನೀವು ನೋಡ್ತೀರಾ, ಎಲ್ಲಿ ಫಂಕ್ಷನ್ಸ್ಗಳಲ್ಲಿ ಅಥವಾ ಮದುವೆ ಸಮಾರಂಭಗಳಲ್ಲಿ ಹುಡುಗನ್ ಕೊಡೋದಾಗ್ಲಿ ಅಥವಾ ಈ ಬಂದ ಗೆಸ್ಟ್ಗಳಿಗಾಗ್ಲಿ ಹೀಗೆ ಕೊಡ್ತೀರಾ. ಎರಡು ದಿವಸ ಮಾಮೂಲಿ ಆದ್ರೆ ತೆಗೆದು ಎಷ್ಟು ಬರ್ತಾರ. ಅಥವಾ ಈ ರೀತಿಯಲ್ಲಿ ನಾವು ಬೊಕ್ಕೆಗಳನ್ನ ಮಾಡಿಕೊಟ್ಟಾಗ ನಿಮ್ಗೆ ಎಷ್ಟು ವರ್ಷದ್ದು ಮತ್ತೆ ಇದು ಇಟ್ಕೋಬಹುದು, ಮತ್ತೆ ನೆನಪು ಸಹ ಅಷ್ಟೇ ವರ್ಷ ನಿಮ್ಗೆ ಇರುತ್ತೆ. ಎಷ್ಟು ವರ್ಷ ಆದ್ರೂ ಸಹ ಇದು ಮಾಸಲ್ಲ ನಮ್ಗೆ, ಓ ಇಂಥ ಫಂಕ್ಷನ್ ಅಲ್ಲಿ ಕೊಟ್ರು ಅನ್ನೋ ಒಂದು ನೆನಪು ಸಹ ಇರುತ್ತೆ. ಇದು ಒಂದು ಬೊಕ್ಕೆ, ಇದು ಬಿದಿರು ಬಟ್ಟೆ, ಇದ್ರ ಬುಟ್ಟಿ ಅಂತ ಹೇಳಿ ಇದನ್ನ ಪಾಪ ಕಷ್ಟಪಟ್ಟು ಮಾಡ್ತಾರೆ, ಬಿದಿರು ಎಣಿತಾರೆ. ಸೊ ಇದನ್ನ ಕೆಲವೊಂದಕ್ಕೆ ಮಾತ್ರ ಈ ಹಣ್ಣು ದೇವಸ್ಥಾನಕ್ಕೆ ಅದಕ್ಕೆ ತಗೊಂಡೋಗ್ತಾರೆ. ಆದ್ರೆ ನಾವು ಇದನ್ನೇ ನಾವು ಯಾಕೆ ನಾವು ಈ ತರ ಫಂಕ್ಷನ್ಗಳಲ್ಲಿ ಸಹ ಈ ರೀತಿ ಅಲಂಕಾರವನ್ನ ಮಾಡಿ ನಾವು ಜಿ ಇದು ಜರ್ಬೆರಾ ಕಟಿಂಗಲ್ಲಿ ನಾವು ಈ ತರ ಕಟ್ ಮಾಡಿ ನಾವು ಅದನ್ನ ಅಲಂಕಾರ ಮಾಡಿ ಕೊಟ್ಟಾಗ ಇದು ಪ್ರತಿಯೊಂದು ಫಂಕ್ಷನ್ಗಳಲ್ಲಿ ಈ ತರ ನಾವು ಪೋಣಿಸ್ಕೊಂಡು ನಾವು ಕಾಕಡ ಹೂವಿನ ಕಟಿಂಗ್ ರೀತಿಯಲ್ಲಿ ನಾವು ಇದನ್ನ ಮಾಡ್ಕೊಂಡ್ರೆ ಈ ರೀತಿಯ ಅಲಂಕಾರವನ್ನ ಮಾಡ್ಬೋದು. ಹಾಗೆ ನೋಡಿ, ಇಲ್ಲಿ ಸುಂದರವಾದ ಇಯರಿಂಗ್ ಸಹ ಬೇರೆ ಬೇರೆ ರೀತಿಯ ಇಯರಿಂಗ್ಸ್ ಸಹ ನಾವು ಮಾಡಿ ನಾವು ಕೊಟ್ಟಾಗ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಕಾಲೇಜ್ ಮಕ್ಕಳಾಗ್ಲಿ ತುಂಬಾ ಇಷ್ಟಪಟ್ಟು ಅದನ್ನ ಉಪಯೋಗಿಸ್ತಾರೆ. ಇದರಿಂದ ಯಾವುದೇ ಎಫೆಕ್ಟ್ ಇರಲ್ಲ. ಹಾ ಇದು ನೋಡಿ, ಇದು ಕಾಕಡ ಕಟಿಂಗ್ ಅಂತ ಹೇಳಿ. ನೀವು ಕಾಕಡ ರಿಯಲ್ ಹಾರನ್ನ ನೋಡಿರ್ತೀರಾ, ಸೇಮ್ ಅದೇ ರೀತಿಯಲ್ಲಿ ಕಾಣಿಸ್ತಾ ಇದೆ. ಇದು ಯಾರಿಗೂ ಹೇಳಿದ್ರೆ ಗೊತ್ತಾಗೋದು, ದೂರದಿಂದ ನೋಡಿದ್ರೆ ಯಾರಿಗೂ ಇದು ರಿಯಲ್ ಹಾರ ಅಂತ ಅನ್ಸಲ್ಲ. ಆದ್ರೆ ಇದು ನೋಡೋಕೆ ಹಾಗೆ ಅಷ್ಟು ಸುಂದರವಾಗಿದೆ. ಇದರ ಲೈಫ್ ಹತ್ತು ವರ್ಷದ ತನಕ ಸಹ ಇದು ಹೀಗೆ ನೀವು ಒಂದು ಕಾಟನ್ ಬಟ್ಟೆಯಲ್ಲಿ ನೀವು ಸುತ್ತಿ ಇಟ್ಕೊಂಡ್ರೆ ಹತ್ತು ವರ್ಷ ಇದನ್ನ ನೀವು ಉಪಯೋಗಿಸ್ಬೋದು, ಬಾಳಿಕೆ ಬರುತ್ತೆ. ಮತ್ತೆ ನೋಡಿ, ಇದು ಟ್ವಿಸ್ಟೆಡ್ ಹಾರ ಅಂತ ಹೇಳಿ ನೀವು ರಿಯಲ್ ಫ್ಲವರ್ನು ಸಹ ಈ ತರ ಇದೇ ತರ ನೀವು ಅಂಗಡಿಗಳಲ್ಲಿ ಇದರಲ್ಲಿ ತಗೊಂತೀರಾ. ಮದುವೆಗಳಲ್ಲಿ ಸಹ ಈಗ ಪ್ರಚಲಿತವಾಗಿದೆ ಇದು ಟ್ವಿಸ್ಟೆಡ್ ಹಾರ. ರಿಸೆಪ್ಷನ್ಗೆ ಇದಕ್ಕೆ ಮಾಡಿಸ್ಕೊತಾ ಇದ್ದಾರೆ. ಮ್ಯಾಚಿಂಗ್ ನಿಮ್ಮ ನೆನಪು ಸಹ ನಿಮ್ಗೆ ಜೊತೆಯಲ್ಲಿ ಇರಬೇಕು ಕೊನೆಯ ತನಕ ಅಂತಂದ್ರೆ ಈ ರೀತಿಯಲ್ಲಿ ನಾವು ಹಾರಗಳನ್ನ ಈ ಈ ರೇಷ್ಮೆ ಗೂಡಿನಿಂದ ಮಾಡಿದಾಗ ನೀವು ಎಷ್ಟು ವರ್ಷ ಇಟ್ಕೋತೀರೋ ಅಷ್ಟು ವರ್ಷ. ಈಗ ನೀವು ಹೇಗೆ ಸೀರೆಗಳನ್ನ ಜೋಪಾನ ಮಾಡ್ತೀರಾ, ರೇಷ್ಮೆ ಸೀರೆ ಹೇಗೆ ಜೋಪಾನ ಮಾಡ್ತೀರಾ, ಆ ರೀತಿಯಲ್ಲಿ ಇದನ್ನು ಸಹ ಬಟ್ಟೆಯಲ್ಲಿ ಒಂದು ಕಾಟನ್ ಕ್ಲಾತ್ ಅಲ್ಲಿ ಇದನ್ನ ಸುತ್ತಿಟ್ರೆ ಎಷ್ಟು ವರ್ಷ ಬೇಕಾದ್ರೂ ನಿಮಗೆ ಇದು ಬಾಳಿಕೆಯನ್ನ ಬರುತ್ತೆ, ನೆನಪನ್ನ ಮರುಕಳಿಸ್ತಾನೆ ಇರುತ್ತೆ. ತೆಗೆದಂತಹ ಒಂದು ಸಿಪ್ಪೆ ಅಂದ್ರೆ ಒಂದು ನಾವು ಇದನ್ನ ಕ್ಯಾಪ್ಸ್ ಅಂತ ಕರಿತೀವಿ ನಾವು. ಅದರಲ್ಲಿ ಅದನ್ನು ಸಹ ನಾವು ವೇಸ್ಟ್ ಅನ್ನ ಮಾಡಲ್ಲ. ಅದರಿಂದನೂ ಸಹ ಈ ರೀತಿಯಲ್ಲಿ ನಾವು ಕಪ್ಪೆ ಚಿಪ್ಪಿನ ನೋಡಕ್ಕೆ ಕಪ್ಪೆ ಚಿಪ್ಪಿನಲ್ಲಿ ಕಾಣಿಸುತ್ತೆ ಈ ಹಾರ. ಇದನ್ನ ಸಹ ನಾವು ಒಂದು ಮಣಿಗಳ ಸಹಾಯದಿಂದ ಕಲರ್ ಕಲರ್ ಕಾಂಬಿನೇಷನ್ ಮಾಡಿ ಹಾಕಿದಾಗ ಇದು ಇದ್ರ ಇದನ್ನ ನೋಡೋದಕ್ಕೂ ಒಂದು ಚೆಂದ, ಹಾಕದವ್ರಿಗೂ ಹಾಕಿದಾಗ್ಲೂ ಅವರು ತುಂಬಾ ಖುಷಿಯನ್ನ ಪಡ್ತಾರೆ. ಮತ್ತೆ ಇದನ್ನ ಹಾಗೆ ತಗೊಂಡೋಗ್ತಾರೆ ಮನೆಗೆ. ಹಾ ಇದು ಸಾಮಾನ್ಯವಾಗಿ ಎಲ್ಲರಿಗೂ ಚಿರಪರಿಚಿತವಾಗಿದೆ ಇದು. ಯಾಕೆಂತಂದ್ರೆ ಈ ಪುಟ್ಟ ಬೊಕ್ಕೆಯನ್ನ ನೀವು ಸ್ಕೂಲ್ ಫಂಕ್ಷನ್ ಆಗ್ಲಿ ಒಂದು ಸಣ್ಣ ಪುಟ್ಟ ಏನಾದ್ರು ಇನ್ವೈಟ್ ಮಾಡಬೇಕು ಅಂತಂದಾಗ ಈ ಒಂದು ರೋಸನ್ನ ನೀವು ಬಳಸ್ತೀರಾ. ಈ ಪುಟ್ಟ ರೋಸನ್ನ ರಿಯಲ್ ಆಗಿ ನೀವು ಬಳಸಿದಾಗ ಏನಾಗತ್ತೆ, ನೋಡ್ತಾರೆ, ಅದನ್ನ ನೋಡಿ ತೆಗೆದು ಎಸ್ದು ಬಿಡ್ತಾರೆ. ಆದ್ರೆ ಇದನ್ನ ನೋಡಿದಾಗ ಖುಷಿ ಪಡ್ತಾರೆ. ಒಂದು ಮದ್ವೆ ಸಮಾರಂಭಗಳಲ್ಲಿ ಹೆಣ್ಮಕ್ಳಿಗೆ ಕುಂಕುಮ ಕೊಟ್ಟಾಗಲಿ ಅಥವಾ ಸ್ಕೂಲ್ ಫಂಕ್ಷನ್ ಆಗ್ಲಿ, ಒಂದು ಸಣ್ಣ ಪುಟ್ಟ ಫಂಕ್ಷನ್ ಆದಾಗ ಬಂದ ಗೆಸ್ಟ್ಗಳಿಗೆ ಕೊಡ್ತಕ್ಕಂತಹ ಒಂದು ಪುಟ್ಟ ಪುಟ್ಟದಾದಂತಹ ಈ ಪುಟ್ಟದಾದಂತಹ ಒಂದೊಂದು ರೋಸ್ ಅಂದ್ರೆ ಗುಲಾಬಿಯನ್ನ ನಾವು ಅದರಲ್ಲಿ ಮಾಡಿ ಕೊಟ್ಟಾಗ ಖುಷಿ ಪಡ್ತಾರೆ. ಇರುತ್ತೆ ಟ್ರೈನಿಂಗು. ಆ ಇಪ್ಪತ್ತು ದಿನದಲ್ಲಿ ಏನ್ ಬೇಸಿಕ್ ನಾವು ಕೊಡಬೇಕು ಅಂದ್ರೆ ಒಂದು ಬೇಸಿಕ್ ಅನ್ನ ನಾವು ಅವರಿಗೆ ಎಲ್ಲಾ ರೀತಿಯ ಒಂದು ಹಾರಗಳಾಗ್ಲಿ, ಒಂದು ಬೊಕ್ಕೆಗಳಾಗ್ಲಿ, ಒಂದು ಹೂಗಳಾಗ್ಲಿ ಪ್ರತಿಯೊಂದನ್ನು ನಾವು ಅದನ್ನ ಅವ್ರಿಗೆ ಕೊಡ್ತೀವಿ. ಹಾಗೇನೆ ಅವ್ರೇನ್ ಮಾಡ್ತಾರೆ ಅಂತಾರೆ, ಒಂದು ಅವರ ಕ್ರಿಯೇಟಿವ್ ಇನ್ನೇನಿರುತ್ತೆ ಅದನ್ನ ಅವ್ರು ಇನ್ಕ್ರೀಸ್ ಮಾಡ್ಕೊಂಡು ಅದನ್ನ ಅವ್ರು ಬೆಳೆಸ್ಕೊಂಡು ಹೋಗ್ಬೇಕು. ಹಾಗೆ ಬೆಳೆಸ್ ತಾವೇ ಸಂಪಾದನೆಯನ್ನ ಮಾಡ್ತೀವಿ ಅನ್ನೋ ಖುಷಿ ಇರುತ್ತೆ. ಅದು ಎಲ್ಲಾ ಟೈಮಲ್ಲೂ ಮಾಡ್ಬೇಕಾಗಿಲ್ಲ.
ಟಿ ವಿ ನೋಡೋ ಟೈಮಲ್ಲಿ, ಸೀರಿಯಲ್ ನೋಡೋ ಟೈಮಲ್ಲಿ ಯಾವುದೋ ಒಂದು ಸ್ವಲ್ಪ ಒಂದು ಟೂ ಅವರ್ಸ್ ದಿನದಲ್ಲಿ ನಮಗೆ ಸಿಕ್ಕರೆ ನಮಗೆ ಸಾಕು, ಇಂಥ ಹೂಗಳನ್ನು ಅರಳಿಸೋದಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹಾಗೆ ಈ ಇಪ್ಪತ್ತು ದಿನದಲ್ಲಿ ಕಲ್ತಂತ ಕಲ್ತಂಥವ್ರು ಹಾಗೆ ಇದನ್ನೆಲ್ಲ ಮುಂದುವರಿಸ್ಕೊಂಡು ಅವರು ಸಹ ಸ್ವ ಉದ್ಯೋಗವನ್ನು ಆರಂಭಿಸ್ಬೋದು. ಅದಕ್ಕೆ ಬೇಕಾದಂತಹ ಇಲ್ಲಿ ಏನು ಟ್ರೈನಿಂಗ್ಗೆ ಬಂದಂತಹ ಬಂದಂಥವರಿಗೆ ಮೂರು ಸಾವಿರ ಅವರಿಗೆ ಹಣವನ್ನು ಸಹ ಅವರಿಗೆ ಏನು ಸ್ಟಾರ್ಟಿಂಗ್ಗೆ ಅವ್ರಿಗೆ ಏನು ಬೇಕು ಅವರಿಗೆ ಬಂಡವಾಳವನ್ನು ಹಾಕೋದಕ್ಕೆ ಅವರು ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ ನಮ್ಮ ಸರ್ಕಾರ. ಅದನ್ನೇ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಖುಷಿ ಆದರೆ ಒಂದು ನನ್ನಲ್ಲಿ ನನ್ನಲ್ಲಿರ್ತಕ್ಕಂತಹ ಒಂದು ಕಲೆ ಇದರಿಂದ ಅರಳ್ತಾ ಇದೆ ಅನ್ನೋದು ಒಂದು ಖುಷಿ. ನಾಲ್ಕು ಜನ ಹೋಗ್ತಾ ಇದೆ ಇದರಿಂದ. ಇದರಿಂದ ನಮಗೇನಾಗುತ್ತೆ, ಈ ಕಕ್ಕೂನಿಂದ ನಮಗೆ ಪಾಸಿಟಿವ್ ಎನರ್ಜಿಯನ್ನ ತಂದು ಕೊಡ್ತಾ ಇದೆ. ಯಾಕೆಂದ್ರೆ ಮನೆಯಲ್ಲಿದ್ರೆ ಲಕ್ಷ್ಮಿ ಅಂತಾರೆ, ಈ ಯಾವುದು ಅಲ್ಲಿ ಲಕ್ಷ್ಮಿ ನಮ್ಮ ಮನೆಗೆ ಬಂದ್ರೆ ಎಷ್ಟು ಖುಷಿ ಆಗತ್ತಲ್ವಾ. ಯಾವುದೇ ರೂಪದಲ್ಲಿ ಬಂದ್ರೂ ನಾವು ಅವಳನ್ನ ಕಳಿಸ್ತೀವ? ನಾವು ಇಲ್ಲ, ಲಕ್ಷ್ಮಿಯನ್ನ ಸ್ವಾಗತಿಸ್ತೀವಿ. ಹಾಗೆ ನಾವು ಅವಳನ್ನ ನಗ್ನಗ್ತಾ ನಾವು ಈ ರೀತಿಯಲ್ಲಿ ಇಟ್ಕೊಂಡಾಗ ಮನೆಯಲ್ಲಿ ಎಷ್ಟು ಖುಷಿ ಆಗತ್ತಲ್ವ, ನಮ್ಮ ಮನಸ್ಸಿಗೂ ಖುಷಿ ಆಗತ್ತೆ. ಮನೆ ನನಗೆ ಇದಕ್ಕೆ ನಮ್ಮ ಮನೆಯವರಾದ ನಮ್ಮ ನಮ್ಮ ಮನೆಯವರ ಯಜಮಾನರು ಸಹ ಇದಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಮನೆಯಲ್ಲಿ ಯಾವುದೇ ಸಪೋರ್ಟ್ ಇಲ್ಲದೆ ನಾನು ಒಬ್ಬಳೇ ಮಾಡೋದಕ್ಕೆ ಅದ್ರಿಂದ ಇದರಿಂದ ಸಾಧ್ಯನೇ ಇಲ್ಲ. ನಮ್ಮ ಯಜಮಾನರು ಡ್ಯೂಟಿಯನ್ನ ಮುಗಿಸ್ಕೊಂಡು ಬಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ಅವ್ರ ಡ್ಯೂಟಿಯನ್ನ ಮುಗಿಸ್ಕೊಂಡು ಬಂದಾಗ ನೀನು ಮಾಡ್ತಾ ಇದೆಯಾ ಇರು, ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಕೂತ್ಕೊಂಡು ನನ್ನ ಜೊತೆ ಕಟಿಂಗ್ ಮಾಡ್ತಾರೆ. ಕಲರಿಯೂ ಸಹ ನಮಗೆ ಪ್ರತಿ ವರ್ಷ ಕರೀತಾರೆ ಈ ಥರ ಟೀಚ್ ಮಾಡಿ ಅಂತ ಹೇಳಿ. ಇವರು ಸಹ ನಾನು ಏನಾದರೂ ಒಂಚೂರು ಹೇಳಿದಾಗ ಇಲ್ಲ ಮೇಡಮ್ ಮಾಡಿ ನೀವು ಅಂತ ಹೇಳಿ ನನಗೆ ಇಲ್ಲಿ ಸಂಸ್ಥೆಯಲ್ಲಿಂದನೂ ಸಹ ನನಗೆ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಅದರಿಂದ ನಾನು ತುಂಬ ಖುಷಿಯಾಗಿದ್ದೀನಿ.
ನನ್ನ ಹೆಸರು ಸೈಯದ್ ಇಬ್ರಾಹಿಂ ಅಂತ. ನಾನು ರಾಮನಗರ ತಾಲೂಕ್ ಪಂಚಾಯತಿ ಎಸ್ ವಿ ಪಿ ಕಾರ್ಯಕ್ರಮದಲ್ಲಿ ತಾಲೂಕ್ ಪ್ರೋಗ್ರಾಮ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀನಿ. ಎನ್ ಆರ್ ಎಲ್ ಎಂ ಎಂಬ ನಮ್ಮ ಕಾರ್ಯಕ್ರಮದಲ್ಲಿ ಏನಿದೆ, ಮಹಿಳೆಯರಿಗೆ ಸಬಲೀಕರಣ ಮಾಡಬೇಕು ಅಂತ ಎಸ್ ವಿ ಪಿ ಎಂಬ ಕಾರ್ಯಕ್ರಮ ಇದೆ. ಅದರಲ್ಲಿ ಮಹಿಳೆಯರನ್ನ ನಾವು ಯಾವ ಥರ ಎಂಟರ್ಪ್ರಿನರ್ ಮಾಡಬೇಕು ಅಂತ ಒಂದು ಸ್ಕೀಮ್ ಬಂದಿದೆ. ಅದರಲ್ಲಿ ಏನು ಅಂದರೆ, ಮಹಿಳೆಯರಿಗೆ ನಾವು ಬಿಡುವು ಟೈಮಲ್ಲಿ ಈಗ ರಾಮನಗರದಲ್ಲಿ ಏನಂದ್ರೆ ಹೈನುಗಾರಿಕೆ ಜೊತೆಯಲ್ಲಿ ಇದು ಒಂದು ನಾವು ಏನು ರೇಷ್ಮೆ ಗೂಡಿಂದ ಒಂದು ವ್ಯವಹಾರವನ್ನು ಮಾಡಬೇಕು ಅಂತ ನಾವು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಅದರ ಮೊದಲ ಹಂತವಾಗಿ ಇವತ್ತು ರೇಷ್ಮೆ ಇಲಾಖೆ ಜೊತೆಯಲ್ಲಿ ರಾಮನಗರ ಜಿಲ್ಲಾ ಪಂಚಾಯತಿ, ರಾಮನಗರ ತಾಲೂಕ್ ಪಂಚಾಯತಿ ವತಿಯಿಂದ ರೇಷ್ಮೆ ಇಲಾಖೆ ಜೊತೆ ಒಗ್ಗೂಡಿ ಇವತ್ತು ಒಂದು ಇಪ್ಪತ್ತು ದಿನದ ತರಬೇತಿಯನ್ನು ಇಪ್ಪತ್ತು ಫಲಾನುಭವಿಗಳು ಅಂದರೆ ನಮ್ಮ ಗ್ರಾಮಾಂತರ ಎರಡು ಪಂಚಾಯತಿಗಳಿಂದ ಆಯ್ಕೆ ಮಾಡಿ ಅವರಿಗೆ ಟ್ರೈನಿಂಗ್ ಅನ್ನು ಕೊಡಿಸಲಾಗಿದೆ. ಅವ್ರಿಗೆ ಮುಂದೆ ನಾವು ಯಾವ ಥರ ಆರ್ಥಿಕ ನಮ್ಮ ಕಾರ್ಯಕ್ರಮದಲ್ಲಿ ಏನು ಆರ್ಥಿಕ ವ್ಯವಸ್ಥೆಗಳಿದೆ ಅದರ ಪ್ರಕಾರ ಅವ್ರಿಗೆ ಯಾವ ಥರ ಉದ್ಯಮ ಮಾಡಬೇಕು ಮತ್ತೆ ಬೇರೆ ಬೇರೆ ಯಾವ ಮಾರುಕಟ್ಟೆಯನ್ನು ಒದಗಿಸಬೇಕು, ಆ ಮಹಿಳೆಯರ ಸಬಲೀಕರಣ ಏನಂದ್ರೆ ಮನೆ ಜೊತೆಗೆ ಮನೆ ಕೆಲಸ ಮಾಡಿ ಮಕ್ಕಳನ್ನ ನೋಡಿಕೊಂಡು ಹೈನುಗಾರಿಕೆ ಮಾಡಿಕೊಂಡು ಜೊತೆಯನ್ನು ವ್ಯಾಪಾರಸ್ಥರನ್ನಾಗಿ ಮಾಡುವಂತ ಉದ್ದೇಶ ಅಷ್ಟೇ. ಇದ್ರ ಜೊತೆಯಲ್ಲಿ ನಮ್ಮ ರಾಮನಗರದ ಏನಿದೆ ಮಿಲ್ಕ್ ಅಂಡ್ ಸಿಲ್ಕ್ ಅಂತ ಏನೋ ಒಂದು ಸ್ಲೋಗನ್ ಇದೆ, ಅದ್ರ ಜೊತೆಯಲ್ಲಿ ಇಷ್ಟು ದಿವಸ ಸಿಲ್ಕ್ ಸ್ವಲ್ಪ ಹಿಂಬಡ ಆಗಿತ್ತು. ಈಗ ರೇಷ್ಮೆ ಗೂಡಿಂದ ನಾವು ಸ್ವಲ್ಪ ಮಾರುಕಟ್ಟೆಯಲ್ಲಿ ಜಿಲ್ಲೆ ಹೆಸರನ್ನು ಇದು ಮಾಡಬೇಕು ಅಂತ ಒಂದು ಉಪ್ಪ ಇಪ್ಪತ್ತು ಮಹಿಳೆಯರನ್ನ ಸ್ವಸಹಾಯ ಸಂಘದ ಮಹಿಳೆಯರನ್ನ ಆಯ್ಕೆ ಮಾಡಿ ಅವ್ರಿಗೆ ಟ್ರೈನಿಂಗ್ ಅನ್ನು ಒದಗಿಸಿದ್ದೇವೆ. ಮುಂದೆ ಅವ್ರಿಗೆ ಯಾವ ತರ ಆರ್ಥಿಕ ನೆರವು ಮಾಡಬೇಕು, ಮಾರುಕಟ್ಟೆ ಒದಗಿಸಬೇಕು, ನಾವು ಜಿಲ್ಲಾ ಪಂಚಾಯತಿ ರಾಮನಗರ ಹಾಗೂ ರಾಮನಗರ ತಾಲೂಕ್ ಪಂಚಾಯತಿ ವತಿಯಿಂದ ಅವ್ರಿಗೆ ಸರಸ್ ಮೇಳ ಆಗಲಿ, ಊರ್ ಸಂತೆ ಆಗಲಿ ಹಾಗೂ ನಮ್ಮ ನಡೆಯುವಂತಹ ತಾಲೂಕು ಸಂತೆಗಳಲ್ಲಾಗಲಿ ಅವ್ರಿಗೆ ವ್ಯವಹಾರ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ಕೊಡ್ತೀವಿ. ಸಿ ಪಿ ಕಾರ್ಯಕ್ರಮ ಅನ್ನೋದು ರಾಮನಗರದಲ್ಲಿ ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡಿದ್ದಾರೆ. ಇಡೀ ಕರ್ನಾಟಕದಲ್ಲಿ ನಾಲ್ಕು ಕಡೆ ಆಗಿದೆ. ದೇವನಹಳ್ಳಿ, ಟಿ ನರಸೀಪುರ, ಕೊಪ್ಪಳ ಮತ್ತೆ ರಾಮನಗರ. ರಾಮನಗರ ಜಿಲ್ಲೆಯಲ್ಲಿ ರಾಮನಗರವನ್ನು ತಗೊಂಡಿದ್ದಾರೆ. ನಮಗೆ ಸುಮಾರು ಐದು ಕೋಟಿಯ ಪ್ರಾಜೆಕ್ಟ್ ಇದು. ಅದರಲ್ಲಿ ನಾಲ್ಕು ವರ್ಷದ ಪ್ರಾಜೆಕ್ಟ್. ಈಗ ಇದರಲ್ಲಿ ಸುಮಾರು ಎರಡ್ ಸಾವಿರದ ನೂರ ಮೂವತ್ತೊಂದು ಮೂವತ್ಮೂರು ಫಲಾನುಭವಿಗಳನ್ನ ನಾವು ವ್ಯಾಪಾರಸ್ಥರನ್ನಾಗಿ ಮಾಡಬೇಕು. ಅದು ಮುಖ್ಯವಾಗಿ ಸ್ವಸಹಾಯ ಸಂಘದಲ್ಲಿರುವಂತ ಮಹಿಳೆಯರಿಗೆ ಮಹಿಳೆಯರನ್ನು ನಾವು ಉದ್ಯಮಶೀಲರನ್ನಾಗಿ ಮಾಡಬೇಕು ಅಂತ ಇದ್ದಿದೆ. ಸೊ ಅದರ ಮೊದಲ ಹಂತವಾಗಿ ನಮಗೆ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳು ಹಣ ಬಿಡುಗಡೆ ಆಗಿದೆ ಸರ್ಕಾರದಿಂದ. ಅದರಲ್ಲಿ ಸುಮಾರು ಮುನ್ನೂರ ಎಪ್ಪತ್ತಾರು ಫಲಾನುಭವಿಗಳನ್ನ ಇವತ್ತು ತನಕ ನಾವು ಅವ್ರನ್ನ ಆಯ್ಕೆ ಮಾಡಿ ಅವ್ರಿಗೆ ಬೇಕಂತಹ ತರಬೇತಿ ಮತ್ತೆ ಅವ್ರಿಗೆ ಆರ್ಥಿಕ ನೆರವನ್ನು ಒದಗಿಸಿದ್ದೇವೆ. ರಾಮನಗರ ತಾಲೂಕಲ್ಲಿ ಆಯ್ಕೆ ಆಗಿರೋದ್ರಿಂದ ರಾಮನಗರ ತಾಲೂಕಿನ ಇಪ್ಪತ್ತು ಗ್ರಾಮ ಪಂಚಾಯತಿದಲ್ಲೂ ಸಹ ಇದಿರುತ್ತೆ. ನಾವು ಪ್ರತಿಯೊಂದು ಪಂಚಾಯತಿದಲ್ಲಿ ಪಿ ಡಿ ಮುಖಾಂತರ ಅಥವಾ ನಮ್ಮ M B K C C R P ಅಂತ ನಾವು ಏನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಆರ್ಥಿಕ ನೆರವನ್ನು ನಿಮ್ಮ ಏನು ಹೆಚ್ಚಿನ ಒಂದು ದಾಖಲಾತಿಗಳಿಲ್ಲದನ್ನ ಒದಗಿಸುತ್ತೇವೆ.
ನಮಸ್ತೆ, ನನ್ನ ಹೆಸರು ಚೈತ್ರ ಅಂತ ಹೇಳಿ ನನ್ನ ಹೆಸರು ಚೈತ್ರ ಅಂತ ಹೇಳಿ ನನಗೆ ಇದು ನನ್ನ ಬಂದು ಪ್ರೊಫೆಷ್ನಲ್ ಬಂದು ಫ್ಯಾಷನ್ ಡಿಸೈನಿಂಗು ಆ್ಯಂಡ್ ಬ್ಯೂಟಿಷಿಯನ್ನು. ನನಗೆ ನನ್ನ ಫ್ರೆಂಡು ರೂಪಾ ಅಂತ ಹೇಳಿ ಇದ್ರ ಬಗ್ಗೆ ಇಂಟ್ರೊಡಕ್ಷನ್ ಕೊಟ್ಟರು. ಈ ಥರ ಚನ್ನಪಟ್ಟಣದಲ್ಲಿ ಕೃಷಿ ರೇಷ್ಮೆ ಇಲಾಖೆ ಸಂಸ್ಥೆನಲ್ಲಿ ಟ್ರೈನಿಂಗ್ ನಡೀತಾ ಇದೆ ರೇಷ್ಮೆ ಗೂಡಿನ ಹಾರ ಮಾಡೋದಕ್ಕೆ ಅಂತ ಹೇಳಿ, ಟ್ರೈನಿಂಗ್ ಬರ್ತೀಯಾ ಅಂತ ಹೇಳಿದ್ರು. ಸೊ ನಾನು ನಮ್ಮ ಮಾವನ ಮನೆಯಲ್ಲಿ ರೇಷ್ಮೆ ಗೂಡಿನ ಬೆಳೆ ಬೆಳೀತಾರಲ್ಲ, ಸೊ ನನಗೂ ಉಪಯೋಗ ಆಗುತ್ತೆ, ಇದ್ರಲ್ಲಿ ಏನೋ ಒಂದು ಮಾಡ್ತಾ ಇದ್ದಾರೆ, ಒಂದು ಸ್ಕಿಲ್ ಇದೆ, ನೋಡೋಣ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಬಂದೆ. ಬಂದಾದ್ಮೇಲೆ ಆ ಗೂಡು ನೋಡಾದ್ಮೇಲೆ ಏನಪ್ಪಾ ಇಷ್ಟೊಂದು ಗಲೀಜಿದೆ, ಇದ್ರಲ್ಲಿ ಮಾಡಕ್ ಆಗುತ್ತಾ ಇಲ್ವಾ, ಫಸ್ಟ್ ಡೇ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಅದಾದ್ಮೇಲೆ ನೆಕ್ಸ್ಟ್ ಡೇ ಹೋಗ್ತಾ day by day day by day day by day ಹೋಗ್ತಾ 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 ಒಂದೊಂದೇ ಸ್ಕಿಲ್ಲು ನಮ್ಮ ನಂದನ ಮೇಡಮ್ ಹೇಳ್ಕೊಡ್ತಾ ಹೋದ್ರು. ಇದರಲ್ಲಿ ಹೂವಿನ ಹಾರ ಮಾಡ್ಬೋದು, ಮತ್ತೆ ಬೊಕ್ಕೆಗಳು ಮಾಡ್ಬೋದು, ಫ್ಲವರ್ ವಾಸ್ ಮಾಡ್ಬೋದು, ಓಲೆಗಳು ಮಾಡ್ಬೋದು, ಜ್ಯುವೆಲ್ರಿಗಳು ಮಾಡ್ಬೋದು, ಮತ್ತೆ ಈ ತರ ಹಾರಗಳೆಲ್ಲ ಮಾಡ್ಬೋದು. ಎಲ್ಲ ಮದುವೆ ಫಂಕ್ಷನ್ಗಳಿಗಾಗ್ಲಿ, ಮತ್ತೆ ವಿ ಐ ಪಿಗಳಿಗಾಗಲಿ, ಮತ್ತೆ ಇವಾಗ ವರಲಕ್ಷ್ಮಿ ಹಬ್ಬಗಳಾಗ್ತಾ ಇರುತ್ತೆ, ಮತ್ತೆ ಗೌರಿ ಹಬ್ಬ ಆಗ್ತಾ ಇರುತ್ತೆ, ಅದಕ್ಕೆಲ್ಲ ಹಾರಗಳು, ಮೊಗ್ಗಿನ ಜಡೆಗಳು, ತುಂಬಾ ತರ ನಾವೇ ಹಾರಗಳನ್ನ ಮನೆಯಲ್ಲಿ ರೆಡಿ ಮಾಡ್ಕೋಬಹುದು ಅಂತ ಒಂದೊಂದೇ ಡೇ ಬೈ ಡೇ ಹೇಳ್ತಾ ಇದ್ರು. ಆ ಕಲರಿಂಗ್ ಹಾಕ್ತಾ ಇದ್ರೆ ನಮಗೇನೆ ಒಂಥರ ಹುಮ್ಮಸ್ ಬರ್ತಾ ಇತ್ತು, ಅಪ್ಪ ಇದ್ರಲ್ಲೆಲ್ಲ ಹಾರ ಮಾಡ್ಬೋದಾ, ಬಟ್ಟೆನಲ್ಲಿ ಮಾಡ್ತಿದ್ವಿ, ಪ್ಲಾಸ್ಟಿಕ್ ಅಲ್ಲಿ ಮಾಡ್ತಿದ್ವಿ, ಅದೆಲ್ಲ ಪರಿ ಪರಿಸರಕ್ಕೆ ತುಂಬಾ ಹಾನಿ ಆಗ್ತಾ ಇದೆ. ಸೊ ರೇಷ್ಮೆ ಗೂಡು ನಾವು ರಾಮನಗರದಕ್ಕೆ ಒಂದು ಹೆಸರುವಾಸಿಗೆ ಆಗಿದ್ದೀವಿ ಸ್ಕಿಲ್ ಸಿಲ್ಕ್ ಅಂತ ಹೇಳಿ. ಸೊ ನಾವು ಇದ್ರಲ್ಲಿ ಏನೋ ಒಂದು ಮಾಡಿ ನಾವು ಹೆಣ್ಮಕ್ಳುಗಳು ಒಂಥರ ಸ್ವಾವಲಂಬಿಗಳಾಗಿ ಮನೆಯವ್ರ ಮೇಲೆ ಡಿಪೆಂಡ್ ಆಗದೇನೆ ನನ್ನ ಮಕ್ಳುಗಳಿಗೆ, ನನ್ನ ಸಂಸಾರಕ್ಕೆ ಏನೋ ಒಂದು ನಾನು ಒಂದು ಸಂಪಾದನೆ ಮಾಡ್ಬೋದಲ್ಲ, ಅವ್ರ ಮೇಲೆ ಡಿಪೆಂಡ್ ಆಗದೇನೆ ಇದ್ರಲ್ಲೇನೋ ಒಂದು ಕಲ್ತ್ಕೊಂಡು ನಾನು ಒಂದು ಇನ್ವೆಸ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ನಾನು ಒಂದೇನೋ ಬಿಸ್ನೆಸ್ ಮಾಡ್ಬೋದಲ್ಲ ಅಂತ ಹೇಳಿ ಇಲ್ಲಿಗೆ ಬಂದಾದ್ಮೇಲೆ ನನಗೆ ತುಂಬಾ ಪ್ರೋತ್ಸಾಹ ನೀಡಿದ್ರು. ನಮ್ಮ ಮೇಡಮ್ ಆಗಿರ್ಬೋದು ಅಥವಾ ರೇಷ್ಮೆ ಇಲಾಖೆಯವರಾಗಿರ್ಬೋದು, ತುಂಬಾ ನಮಗೆ ಹುಮ್ಮಸ್ ತುಂಬಿದ್ರು. ಇದ್ರಲ್ಲಿ ಮಾಡ್ಬೋದು, ಮಾಡಿ, ಹೆಣ್ಮಕ್ಳುಗಳು ನೀವು ಇಂಡಿಪೆಂಡೆಂಟ್ ಆಗಿ ಜೀವನ ಮಾಡ್ಬೋದು, ಮಾಡಿ ಅಂತ ಹೇಳಿ ನಮ್ಮನ್ನ ಹುರಿದುಂಬಿಸಿದ್ರು. ಅದರಿಂದ ನಾವೆಲ್ಲ ಸೇರ್ಕೊಂಡು ಮಹಿಳೆಯರು ಆಂಟ್ರಪ್ರಿನರ್ಶಿಪ್ ಆಗೋದಕ್ಕೆ ಒಂದು ಹೆಲ್ಪ್ ಆಗ್ತಾ ಇದೆ. ಎಲ್ಲಾ ತರ ಮಹಿಳೆಯರು ಅಷ್ಟೇನೆ, ನಾಲ್ಕು ಗೋಡೆ ಮಧ್ಯೆನೇನೆ ನಮ್ದು ಫ್ಯಾಮಿಲಿ ಆಯ್ತು, ಮಕ್ಳಾಯ್ತು, ಗಂಡ ಆಯ್ತು ಅಂತ ಕೂರ್ದಿರಾ. ಈ ತರ ನಿಮ್ಮ ಗ್ರಾಮಗಳಲ್ಲಿ ಅಥವಾ ನಗರಸಭೆಗಳಲ್ಲಿ ಆಗ್ತಾ ಇರುತ್ತೆ, ಈ ತರ ಟ್ರೈನಿಂಗ್ಗಳು ಆಗ್ತಾ ಇರುತ್ತೆ. ಹೊರಗಡೆ ಬಂದು ಒಂದು ಚೂರು ನೀವೇನೋ ಒಂದು ಅಂಗನವಾಡಿಗಳಲ್ಲಿ ಹೋಗಿ ವಿಚಾರಿಸಿ ಕೇಳಿ, ಒಂದು ಹತ್ತು ನಿಮಿಷ ಕೆಲಸ ಎಲ್ಲ ಮುಗಿದ್ಮೇಲೆ ಅಂಗನವಾಡಿಗೋ ಅಥವಾ ಗ್ರಾಮ ಪಂಚಾಯತಿಗೋ ಅಥವಾ ನಗರಸಭೆಗಳೋ ಪುರಸಭೆಗಳಿಗೋ ಹೋಗಿ ವಿಚಾರಿಸಿ, ಎಲ್ಲಾದ್ರೂ ಟ್ರೈನಿಂಗ್ ನಮ್ಮ ಸುತ್ತಮುತ್ತ ಹಳ್ಳಿಗಳ ಕಡೆ ಈ ತರ ಟ್ರೈನಿಂಗ್ ನಡೀತಾ ಇದ್ರೆ ನಮಗೂ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂತ ಹೇಳಿ ಹೆಣ್ಮಕ್ಳುಗಳು ಸ್ವಾವಲಂಬಿಗಳಾಗಿ ಬದುಕಿ ಹೆಣ್ಮಕ್ಳು ಪವರ್ ಏನೋ ಅನ್ನೋದು ತೋರಿಸ್ಬೇಕು ಅನ್ನೋದಕ್ಕೋಸ್ಕರ. ಆಗಿನ ಕಾಲ ಇತ್ತು, ಸೊ ಇವಾಗ ಆ ತರ ಇಲ್ಲ. ಎಲ್ಲಾ ಹೆಣ್ಮಕ್ಳುಗಳು ಎಲ್ಲಾ ಫೀಲ್ಡ್ ಅಲ್ಲೂ ಇದ್ದಾರೆ. ಸೊ ಎಲ್ಲಾ ಫೀಲ್ಡ್ ಅಲ್ಲೂ ಬದುಕಬೇಕು, ಬಾಳ್ಬೇಕು ಅನ್ನೋ ಒಂದು ಆಸಕ್ತಿ ಉಳ್ಳವರು ಈ ತರ ಟ್ರೈನಿಂಗ್ಗಳು ನಡೀತಾ ಇರುತ್ತೆ, ಬನ್ನಿ, ನೀವು ಇರುತ್ತೆ, ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತೆ ಗೌರ್ಮೆಂಟ್ ಇಂದ ನಿಮ್ಗೆ ಫಂಡ್ಗಳು ರಿಲೀಸ್ ಆಗುತ್ತೆ, ಆ ಫಂಡ್ ನ ಯೂಸ್ ಮಾಡ್ಕೊಳ್ಳಿ. ನೀವೇ ಓನಾಗಿ ಹಾಕ್ಬೇಕು ಅನ್ನೋದು ಇರೋದಿಲ್ಲ, ಫಂಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಅದರಿಂದ ಏನೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಆ ಬಿಸ್ನೆಸ್ ಬರೋದ್ರಿಂದ ನೀವು ಅದನ್ನ ರಿಟರ್ನ್ ಮಾಡಿ, ಅದರಿಂದ ನಿಮ್ಗೆ ಇನ್ನೂ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಇದೇ ತರ ನಿಮ್ಮ ಸುತ್ತಮುತ್ತ ಇರೋ ಹೆಣ್ಮಕ್ಳುಗಳಿಗೆಲ್ಲಾನು ಹೇಳಿ ಅವ್ರನ್ನೂ ಪ್ರಚಾರ ಹುರಿದುಂಬಿಸಿ ಅವ್ರನ್ನೂ ಒಂದು ಸ್ವಾವಲಂಬಿಗಳಾಗಿ ಹೊರದುಂಬಿಸೋದಕ್ಕೆ ನೀವು ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.